My name is Manas. I am studying in 8th standard. I live in Chikkaballapur. ನಾನು pradeep eshwar ಅವ್ರ ವೀಡಿಯೋಸ್ ಎಲ್ಲ ನೋಡ್ತೀನಿ. ಅವರು ಸ್ಪೀಚ್ ಚೆನ್ನಾಗಿರುತ್ತೆ. ಬಟ್ ಅಂದರೆ ಪ್ರೈವೇಟ್ ಸ್ಕೂಲ್ಗಿಂತ ನಮ್ಮ ಸ್ಕೂಲ್ ಸ್ಟೂಡೆಂಟ್ಸ್ನ ರ್ಯಾಂಕ್ ಮಾಡಬೇಕು ಅನ್ನೋ ಇದರಿಂದ ಟೆಸ್ಟು ಎಕ್ಸಾಮ್ ಎಲ್ಲ ಕೊಡ್ತಾರೆ. ಚೆನ್ನಾಗಿದೆ ಅದು. ಗೌರ್ಮೆಂಟ್ ಸ್ಕೂಲು ಪ್ರೈವೇಟ್ ಸ್ಕೂಲ್ಗಿಂತ ಗೌರ್ಮೆಂಟ್ ಸ್ಕೂಲೇ ಬೆಸ್ಟು. ಗೌರ್ಮೆಂಟ್ ಸ್ಕೂಲ್ ಸ್ಟೂಡೆಂಟ್ಸ್ಗೆಲ್ಲ ಚೆನ್ನಾಗಿ ಹೆಲ್ಪ್ ಮಾಡ್ತಾರೆ. ಗೌರ್ಮೆಂಟ್ ಸ್ಕೂಲಲ್ಲಿ ಓದೋದ್ರಿಂದ ಕನ್ನಡ ಮೀಡಿಯಮ್, ಇಂಗ್ಲೀಷ್ ಮೀಡಿಯಮ್ ಅನ್ನೋ ಭೇದ ಭಾವ ಇಲ್ದಿರ ಓದಬೇಕು. ಅವರು ಅಮ್ಮ ಆಂಬುಲೆನ್ಸ್ ಬಿಟ್ಟಿದ್ದಾರೆ. ಮೊನ್ನೆ ನಮ್ಮ ಏರಿಯಲ್ಲಿ ಒಂದು ಆಕ್ಸಿಡೆಂಟ್ ಆಯಿತು. ಅವತ್ತು ಅಮ್ಮ ಆಂಬುಲೆನ್ಸ್ಗೆ ಕಾಲ್ ಮಾಡಿದ್ದಕ್ಕೆ ಅವ್ರು ಬಂದು ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಮತ್ತೆ ಮತ್ತೆ ತಂದು ಮನೆ ಹತ್ರ ಬಿಟ್ಟು ಚೆನ್ನಾಗಿ ಹೆಲ್ಪ್ ಮಾಡಿದ್ದಾರೆ. ಸೊ ಅವ್ರಿಗೆ ನಾನು thanks ಹೇಳೋಕೆ ಇಷ್ಟಪಡ್ತೀನಿ. 1 ರೂಪಾಯು ಈಸ್ಕೊಂಡಿಲ್ಲ, ಫ್ರೀಯಾಗಿ ಕರ್ಕೊಂಡೋಗಿ ಕರ್ಕೊಂಡು ಬರ್ತಾರೆ. ಅವ್ರ ಮಾತೆಲ್ಲ ಮುತ್ತಿನ ಥರ ಇರುತ್ತೆ. ಅವ್ರ ಸ್ಪೀಚ್ ಚೆನ್ನಾಗಿ ಕೊಡ್ತಾರೆ. ಮುಂದೆ ಹೋದ ಮಕ್ಕಳಿಗೆ ಓದಿಸಿ ಅವ್ರನ್ನ ರ್ಯಾಂಕ್ ಪಡೆದು ಚೆನ್ನಾಗಿ ಇದು ಮಾಡಬೇಕು ಅನ್ನೋ ಇದು ನನಗಿದೆ. ನನಗೆ ಸಪೋರ್ಟ್ ಹೀಗೆ ಮಾಡಿದ್ರೆ ನೀವು ಚೆನ್ನಾಗಿ ನಾನು ಇನ್ನೂ ಹೆಲ್ಪ್ ಮಾಡ್ತೀನಿ ಅಂತೇಳಿ.
ನನ್ನ ಹೆಸರು ಸಿಂಧು. ನಾನು 10ನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ. 10th B, sir MV ಸ್ಮಾರಕ ಪ್ರೌಢಶಾಲೆ, ಚಿಕ್ಕಬಳ್ಳಾಪುರ. ನಾನು ಸ್ವಲ್ಪ ಮಾತನಾಡುತ್ತಿದ್ದೇನೆ pradeep eshwar ಅವರ ಬಗ್ಗೆ. ಎಲ್ಲ ಮಕ್ಕಳಿಗೂ ಶಾಲೆಯಲ್ಲಿ ಬಟ್ಟೆಗಳನ್ನು ಕೊಟ್ಟಿದ್ದಾರೆ. ಬಡತನದಲ್ಲಿ ಇದ್ದ ಮಕ್ಕಳಿಗೂ ಎಲ್ಲರಿಗೂ ಬಟ್ಟೆಗಳನ್ನು ಕೊಟ್ಟಿದ್ದಾರೆ. ಮತ್ತು ಮೊನ್ನೆ ಸರಿ ಸ್ಕಾಲರ್ಶಿಪ್ 1000 ರೂಪಾಯಿ ಕೊಟ್ಟಿದ್ದಾರೆ. ಅದರಿಂದ ನಮಗೆ 1000 ರೂಪಾಯಿಂದ ತುಂಬ ಅನುಕೂಲವಾಗಿತ್ತು. ಪುಸ್ತಕಗಳು ತೆಗೆದುಕೊಂಡು ಓದುವುದಕ್ಕೆ ಮತ್ತು ಮನೆಯಲ್ಲಿ ಬೇಕಾದಿದ್ದಕ್ಕೆ ಎಲ್ಲ ತುಂಬ ಸ್ವಲ್ಪ ಸಹಾಯವಾಗಿತ್ತು. pradeep eshwar ಅವರು ಮತ್ತು ಮನೆ ಹತ್ರನೇ ಇವಾಗ ಯಾರಿಗಾದರೂ ಹುಷಾರಿಲ್ಲ ಅಂದರೆ ಅಮ್ಮ ಆಂಬುಲೆನ್ಸನ್ನು ಹಾಕಿದ್ದಾರೆ. ಅದು ಬಂದು ಎಲ್ಲ ಹುಷಾರಿಲ್ಲ ಅಂದರೆ ಅವರನ್ನು ಕರೆದುಕೊಂಡು ಹೋಗುತ್ತದೆ. ಎಲ್ಲರಿಗೂ ಕರೆದುಕೊಂಡು ಹೋಗಿ ಹಾಸ್ಪೆಟ್ಲಲ್ಲಿ ಇದು ಮಾಡುತ್ತೆ. ದಾರಿಯಲ್ಲಿ ಓಡಾಡುವಾಗ ಮತ್ತು ಯಾರಿಗಾದ್ರೂ ಹುಷಾರಿಲ್ಲ ಅಂದರೆ ಮನೆ ಹತ್ರ ಹೋಗಿ ಕರ್ಕೊಂಡು ಹೋಗುತ್ತೆ ಎಲ್ಲ ಆವಾಗ ಗೊತ್ತಾಗಿತ್ತು. ಅವ್ರಿಗೆ ಹುಷಾರಿಲ್ದಿರ ಜಾಸ್ತಿ ಸೀರಿಯಸ್ ಆಗಿದ್ದರು, ಆವಾಗ ಬಂದು ಕರ್ಕೊಂಡು ಹೋಗಿದ್ದು. ಇವಾಗ ಚೆನ್ನಾಗಿದ್ದಾರೆ. ಮಾಡ್ಕೊತಾ ಇದ್ದಾರೆ, ಎಲ್ಲರನ್ನೂ ಕರ್ಕೊಂಡು ಹೋಗುತ್ತೆ ಬರುತ್ತೆ ಎಲ್ಲ. ನಮಗೆ pradeep eshwar ಗೆದ್ಬಿಟ್ಟು ನಮಗೆಲ್ಲ ಇಷ್ಟು ಸಹಾಯ ಮಾಡ್ತಾ ಇದ್ದಾನೆ ಅಲ್ಲ ಎಲ್ಲರಿಗೂ ಅಂತೇಳ್ಬಿಟ್ಟು ನಮಗೆ ಎಲ್ಲರಿಗೂ ಸ್ವಲ್ಪ ಇದಾಗುತ್ತೆ ಅಲ್ಲ, ಉಪಯೋಗ ಆಗ್ತೈತೆ ಎಲ್ಲರಿಗೂ ಇದಾಗುತ್ತೆ. ನಮಗೆ ಓಟ್ ಹಾಕ್ದಿರೇ ಇದ್ರೂ ಸ್ಕೂಲಲ್ಲಿ ಬಟ್ಟೆಗಳು ಕೊಡ್ತಾ ಇದ್ದಾರೆ ಮತ್ತು ಓದುವುದಕ್ಕೆ ಸ್ಕಾಲರ್ಶಿಪ್ಪನ್ನು ಕೊಡ್ತಾ ಇದ್ದಾರೆ. ಅದರಿಂದ ನಮಗೂ ಸಹಾಯ ಮಾಡ್ತಾ ಇದ್ದಾರಲ್ಲ ಮಕ್ಕಳಿಗೆ. ಎಜುಕೇಷನ್ ಬಗ್ಗೆ ಜಾಸ್ತಿ ತಗೊಂಡಿದ್ದಾರೆ ಅವರು. ಎಲ್ಲ ಮಕ್ಕಳನ್ನು ಇಂಜಿನಿಯರಿಂಗ್ ಮತ್ತು ಡಾಕ್ಟ್ರು ಓದಿಸ್ಬೇಕು ಅಂತ ಅವ್ರಿಗೂ ಎಲ್ಲ ಇರುತ್ತೆ. ಅದಕ್ಕೆ ಎಲ್ಲ ಮಕ್ಕಳನ್ನು ಇದು ಮಾಡ್ತಾ ಇದ್ದಾರೆ ಅವರು.
ನನ್ನ ಹೆಸರು ಶ್ರೀಲೇಖ. ನಾನು 10ನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ, ಬಿ ವಿಭಾಗ. ನಾನು ಈಗ pradeep eshwar ಅವರ ಬಗ್ಗೆ ಎರಡು ಮಾತನ್ನು ಮಾತಾಡಲು ಇಷ್ಟಪಡುತ್ತಿದ್ದೇನೆ. ಅವರು ಬಡವರಿಗೆ ತುಂಬ ಸಹಾಯ ಮಾಡುತ್ತಾರೆ. ಎಜುಕೇಷನ್ ಬಗ್ಗೆ ಅವರು ತುಂಬ ಕೇರ್ ತಗೊಳ್ತಾರೆ.
ವೋಟಿಂಗ್ ಪವರು ಇಲ್ಲದೇ ಇದ್ರೂ ಪರವಾಗಿಲ್ಲ ನಮಗೆ, ಬಟ್ ಸಹಾಯ ಮಾಡಿದರು ಒಳ್ಳೇದಾಗಲಿ ಸರ್ಗೂ, ನಮಗೂ ಒಳ್ಳೇದು ಮಾಡಿದ್ದಾರೆ. ಮತ್ತು ಇನ್ನೂ ಹಿಂಗೆ ಎಲ್ಲ ಮಾಡ್ತಾ ಬಡತನದಲ್ಲಿರೋರು ಮಕ್ಕಳೆಲ್ಲ ಹಿಂಗೆ ಗೌರ್ಮೆಂಟ್ ಸ್ಕೂಲಲ್ಲಿ ಓದ್ತಾ ಇರೋರಿಗೆ ಮತ್ತು ಬಡತನ ಇರೋರಿಗೆಲ್ಲ ವಿದ್ಯಾಭ್ಯಾಸ ಎಲ್ಲ ಚೆನ್ನಾಗಿ ಇರಲಿ ಕೊಡಲಿ, ಎಲ್ಲ ಇರಲಿ ಮಾಡಲಿ ಅಂತ ಎಲ್ಲ ಸರ್ಕಾರ ಶಾಲೆಯಲ್ಲಿ ಓದೋದಂದರೆ ಅಲ್ಲಿ ಸರ್ಕಾರದಲ್ಲಿ ವಿದ್ಯೆನೂ ಚೆನ್ನಾಗಿರ್ತೈತೆ, ಮತ್ತು ಅಲ್ಲಿ ಕೇರಿಂಗು ಹಂಗೆ ಇರುತ್ತೆ. ಓದೋದು 10th ಮಕ್ಳಿಗೂ ಎಲ್ಲ ಚೆನ್ನಾಗಿರುತ್ತೆ ವಿದ್ಯೆ. ಅದಕ್ಕೋಸ್ಕರ ಗೌರ್ಮೆಂಟ್ ಸ್ಕೂಲಲ್ಲೇ ಓದಬೇಕು ಅಂತ ನಾ. ಟೀಚಿಂಗು ಪ್ರೈವೇಟಲ್ಲಾದರೆ ಟೀಚಿಂಗ್ ಕೊಟ್ಬಿಟ್ಟು ಹೋಗ್ತಾರೆ, ಬಟ್ ಅದರಲ್ಲೂ ಅಷ್ಟೊಂದು ಇರಲ್ಲ. ಗೌರ್ಮೆಂಟ್ ಸ್ಕೂಲಾದರೆ ಎಲ್ಲ ಕ್ಲಿಯರಾಗೆ ಇದನ್ನೇ ಬರುತ್ತೆ, ಇದನ್ನೇ ಓದ್ಕೊಳ್ರಿ, ಮತ್ತು ಅದನ್ನೇ ಹಂಗೆ ಓದ್ರಿ ಹಿಂಗೆ ಓದ್ರಿ ಅಂತ ಎಲ್ಲ ಹೇಳ್ತಾರೆ. ಅದನ್ನೇ ಕಂಪಲ್ಸರಿಗೆ ಓದ್ತಾರೆ, ಅದ್ರ ಬತ್ತಿ ಏನು ಅವರು ಓದ್ತಾರೆ, ಅದನ್ನು ಪರ್ಸೆಂಟೇಜ್ ತಗೊತಾರೆ. ನೋಡಿದ್ದೀರಿ ಸರ್, ನಮ್ಮ ಏರಿಯಾಗೆಲ್ಲ ಬಂದಿದ್ದಾರೆ ಸರ್ ಅವರು, ತುಂಬ ಫ್ಯಾನ್ ಸರ್ ನಾವೆಲ್ಲ. ಅಂಬೇಡ್ಕರ್ ನಗರ, ಚಿಕ್ಕಬಳ್ಳಾಪುರ. ನನ್ನನ್ನು ವಿನ್ ಮಾಡಿದ್ರೂ ಸಹ ವಿನ್ ಮಾಡದೇ ಇದ್ರೂ ಸಹ ಸಹಾಯ ಮಾಡ್ತೀನಿ. ನನ್ನನ್ನು ವಿನ್ ಮಾಡಿದ್ರೂ ಎಲ್ಲ ಉಚಿತವಾಗೇ ಕೊಡ್ತೀನಿ, ಎಲ್ಲ ಅಕ್ಕಿ ಬೇಳೆ ಎಲ್ಲ ರಾಗಿ ಎಲ್ಲ ಕೊಡ್ತೀನಿ ಅಂತ ಹೇಳಿದ್ದಾರೆ. ಅದನ್ನು ಕರ್ತವ್ಯ ನಡೆಸ್ಕೊಂಡಿದ್ದಾರೆ ಅವರು. ಅದು ತುಂಬ ಖುಷಿ ಆಗುತ್ತೆ ಅವ್ರು ಹೇಳಿರೋ ಮಾತುಗೂ ಎಲ್ಲ ಅಂತ. ಸರ್ ನಮ್ಮ ಥರನೇ ಇರ್ತಾರೆ, ನಮ್ಮ ಜೊತೆ ನಮ್ಮೊಟ್ಟಿಗೇ ನಡೀತಾರೆ, ನಮ್ಮ ಜೊತೆ ಕುತ್ಕೊಳ್ತಾರೆ ಅವರು. ಹಿಂಗೆಲ್ಲ ಸಹಾಯ ಮಾಡಿದ್ದಾರೆ. ಹಿಂಗೆಲ್ಲ ನಮ್ಮ ಹತ್ರ ನಾವು ಹೆಂಗಿರ್ತೀರಿ ಅವ್ರು ನಮ್ಮ ಜೊತೆ ಹಂಗಿದ್ದಾರೆ. ಚಿಕ್ಕ ಮಕ್ಕಳಾದರೂ ಹತ್ರ ಅಷ್ಟೇ ಎಷ್ಟು ಚೆನ್ನಾಗಿ ಮಾತಾಡ್ತಾರೋ, ದೊಡ್ಡವರು ಅಷ್ಟೇ, ಮುದುಕೀರು ಇರ್ತಾರೆ ಪಾಪ, ಅವ್ರ ಹತ್ರನೂ ಏನು ಸಹಾಯ ಬೇಕು ಏನು ಬೇಕು ನಿಮಗೆ ಏನಾದರೂ ಕೇಳಿ ನಾನು ಕೊಡಿಸ್ತೀನಿ ಅಂತ ಹೇಳ್ತಾರೆ. ಅದನ್ನು ತುಂಬ ಖುಷಿ ಆಗುತ್ತೆ ಸರ್ ಅವ್ರ ಹತ್ರ.